ನಿರ್ದೇಶಕ ಯೋಗರಾಜ್ ಭಟ್ ಅವರು 2 ಸಿನಿಮಾಗಳ ಸೋಲಿನ ಬಳಿಕ ಮೂರನೇ ಬಾರಿಗೆ ಮುಂಗಾರು ಮಳೆ ಸಿನಿಮಾದ ಮೂಲಕ ಅದೃಷ್ಟವನ್ನ ಪರೀಕ್ಷೆ ಮಾಡಿಕೊಂಡಿದ್ರು. 2006ರಲ್ಲಿ ತೆರೆಕಂಡಂತಹ ಮುಂಗಾರು ಮಳೆ ಸಿನಿಮಾವು ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಾಯಿಸಿತು. ಆ ಸಿನಿಮಾಗೆ ಹಣ ಹಾಕಿದಂತವರು ಇ ಕೃಷ್ಣಪ್ಪ ಅವರು. ಆ ಸಿನಿಮಾ ಪ್ರಚಂಡ ಯಶಸ್ಸನ್ನ ಗಳಿಸಿ ನಿರ್ದೇಶಕ ಮತ್ತು ನಿರ್ಮಾಪಕರಿಬ್ಬರು ಕೂಡ ದೊಡ್ಡ ಹೆಸರನ್ನ ತಂದುಕೊಟ್ಟಿದೆ. ಇದೀಗ 18 ವರ್ಷಗಳ ಬಳಿಕ ಈ ಜೋಡಿ ಒಂದಾಗಿದೆ. ಸಿನಿಮಾದ ಹೆಸರು ಮನದ ಕಡಲು. ವಿಶೇಷ ಏನಂದ್ರೆ ಈ ಕೃಷ್ಣಪ್ಪ ಅವರು ನಿರ್ಮಾಣ ಮಾಡಿರುವಂತಹ ಎಲ್ಲ ಸಿನಿಮಾಗಳು ಟೈಟಲ್ಗಳು ಕೂಡ ಮ ಅಕ್ಷರದಿಂದಲೇ ಶುರುವಾಗೋದೇ ವಿಶೇಷ. ಹೌದು, ಅವರು ನಿರ್ಮಾಣ ಮಾಡಿದಂತಹ ಮೊದಲ ಸಿನಿಮಾ ಮುಂಗಾರು ಮಳೆ, ಆನಂತರ ಮೊಗ್ಗಿನ ಮನಸ್ಸು, ಮತ್ತೆ ಮುಂಗಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಇದೀಗ ಮನದ ಕಡಲು ಎಂದು ತಮ್ಮ ನಿರ್ಮಾಣದ ಸಿನಿಮಾಕ್ಕೆ ಟೈಟಲ್ ಅನ್ನ ಕೊಟ್ಟಿದ್ದಾರೆ. ಮನದ ಕಡಲು ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ಗಳನ್ನ ಗಮನಿಸಿದ್ರೆ ಈ ಬಾರಿ ತ್ರಿಕೋನ ಪ್ರೇಮಕತೆಯನ್ನ ಹೇಳೋದಕ್ಕೆ ಯೋಗರಾಜ್ ಭಟ್ ಅವರು ಹೊರಟಿರುವಂತೆ ಕಾಣುತ್ತೆ. ಮುಂಗಾರು ಮಳೆ ಸಿನಿಮಾವನ್ನ ಮಳೆಯ ಹಿನ್ನೆಲೆಯಲ್ಲಿ ಹೇಳಿದ್ರು. ಮನದ ಕಡಲು ಸಿನಿಮಾವನ್ನ ಸಮುದ್ರದ ಹಿನ್ನೆಲೆಯಲ್ಲಿ ಹೇಳೋದಕ್ಕೆ ಯೋಗರಾಜ್ ಭಟ್ ಅವರವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಬಹುತೇಕ ಚಿತ್ರೀಕರಣವನ್ನ ಕರಾವಳಿಯಲ್ಲಿ ಮಾಡಲಾಗಿದೆ. ಚಿತ್ರದ ಎಲ್ಲ ಕೆಲಸಗಳನ್ನ ಮುಗಿಸಿ ಅತಿ ಶೀಘ್ರದಲ್ಲೇ ತೆರೆಗೆ ತರಬೇಕು ಎಂಬುದು ಚಿತ್ರತಂಡ ಯೋಜನೆಯನ್ನ ಹಾಕೊಂಡಿದೆ. ಇನ್ನ ಈ ಬಾರಿ ಯೋಗರಾಜ್ ಭಟ್ ಅವರು ಹೊಸ ಮುಖಗಳಿಗೆ ಆದ್ಯತೆಯನ್ನ ನೀಡಿದ್ದಾರೆ. ಫಿಸಿಕ್ಸ್ ಟೀಚರ್ ಸಿನಿಮಾ ಖ್ಯಾತಿಯ ಸುಮುಖ್ ಈ ಸಲ ಯೋಗರಾಜ್ ಭಟ್ ಅವರ ಮನದ ಕಡಲು ಸಿನಿಮಾಗೆ ಹೀರೋ ಆಗಿದ್ದಾರೆ. ಜೊತೆಗೆ ನಾಯಕಿಯಾಗಿ ರಾಶಿಕಾ ಶೆಟ್ಟಿ ಮತ್ತು ಪದವಿ ಪೂರ್ವ ಸಿನಿಮಾ ಖ್ಯಾತಿಯ ಅಂಜಲಿ ಅನೀಶ್ ನಟಿಸ್ತಾ ಇದ್ದಾರೆ. ರಂಗಾಯಣ ರಘು ಮತ್ತು ದತ್ತಣ್ಣ ಮುಖ್ಯ ಭೂಮಿಕೆಯಲ್ಲಿ ಇದ್ದಾರೆ. ಇನ್ನ ಮನದ ಕಡಲು ಸಿನಿಮಾಗೆ ವಿ ಹರಿಕೃಷ್ಣ ಸಂಗೀತವನ್ನ ನೀಡ್ತಾ ಇದ್ದು, ಜಯಂತ್ ಕಾಯ್ಕಣಿ ಅವರು ಹಾಡುಗಳಿಗೆ ಸಾಹಿತ್ಯವನ್ನ ಬರೆದಿದ್ದಾರೆ. ಸಂತೋಷ್ ರಾಯ್ ಪಾತಾಜೆ ಇವರ ಛಾಯಾಗ್ರಹಣವಿದೆ. ಇನ್ನುಳಿದಂತೆ ಸಿನಿಮಾ ಯಾರೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ, ಯಾರೆಲ್ಲ ನಟಿಸ್ತಾ ಇದ್ದಾರೆ ಎಂಬ ಮಾಹಿತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ.